ಗೌನಿಪಲ್ಲಿ ಯೂನಿಯನ್ ಬ್ಯಾಂಕ್ ಸೆಕ್ಯೂರಿಟಿ ಗಾರ್ಡ್ನಿಂದ ವ್ಯಕ್ತಿಯ ಮೇಲೆ ಹಲ್ಲೆ ಆರೋಪ. ಮ್ಯಾನೇಜರ್ ಹತ್ತಿರ ಖಾತೆಗೆ ಸಂಬಂಧಪಟ್ಟ ಮಾಹಿತಿ ಕೇಳುವಾಗ ಸೆಕ್ಯೂರಿಟಿ ಗಾರ್ಡ್ ಖಾತಾದಾರನ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋ ಆರೋಪವೊಂದು ಕೇಳಿಬಂದಿದೆ. ಹೌದು, ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಗ್ರಾಮದಲ್ಲಿ ಘಟನೆ ಜರುಗಿದ್ದು, ಶ್ರೀನಿವಾಸ ಎಂಬುವ ಖಾತೆದಾರ ಸುಮಾರು ವರ್ಷಗಳಿಂದ ಯೂನಿಯನ್ ಬ್ಯಾಂಕ್ನಲ್ಲಿ ಖಾತೆ ಇದ್ದು, ಇವತ್ತು ಬ್ಯಾಂಕ್ನಲ್ಲಿ ವ್ಯವಹಾರಕ್ಕೆ ಬಂದ ವೇಳೆ ಮ್ಯಾನೇಜರ್ ಹತ್ತಿರ ಮಾತನಾಡುವ ಏಕಾಏಕಿ ಸೆಕ್ಯೂರಿಟಿ ಮಲ್ಲಿಕಾರ್ಜುನ್ ಎಂಬುವರು ನನ್ನ ಗಲ್ಲಾಪಟ್ಟಿ ಹಿಡಿದು ನನ್ನ ಮೇಲೆ ಹಲ್ಲೆ ಮಾಡಿದ್ದಾನೆ ಅಂತ ಆರೋಪ ಮಾಡಿದ್ದಾನೆ. ಶ್ರೀನಿವಾಸ ಎಂಬುವವರಿಗೆ ಎದೆಯ ಮೇಲೆ ಗಾಯಗಳಾಗಿದ್ದು, ಈ ವೇಳೆ ಮಾತನಾಡಿದ ಶ್ರೀನಿವಾಸ್ ಅವರು, ಈ ಬ್ಯಾಂಕ್ನಲ್ಲಿ ಸಾವಿರಾರು ಖಾತೆಗಳು ಇದ್ದು, ಸಿಬ್ಬಂದಿ ವರ್ಗ ಸರಿಯಾಗಿ ಕಾರ್ಯನಿರ್ವಹಿಸದೆ ಇವತ್ತು ಆಗಲ್ಲ, ನಾಳೆ ಬನ್ನಿ ಅಂತ ಸತಾಯಿಸ್ತಾರೆ. ಬ್ಯಾಂಕ್ನಲ್ಲಿ ಯಾವಾಗಲೂ ಜನಸಂದಣಿ ಜಾಸ್ತಿ ಇದ್ದು, ಗ್ರಾಹಕರಿಗೆ ಸರಿಯಾಗಿ ಯಾರೂ ಕೂಡ ಬ್ಯಾಂಕಿನ ಸಿಬ್ಬಂದಿ ಸ್ಪಂದಿಸ್ತಾ ಇಲ್ಲ ಅಂತ ಆರೋಪ ಮಾಡಿದ್ದಾರೆ. ಸಾರ್ವಜನಿಕರಿಗೆ ಅನುಕೂಲವಾಗಬೇಕಾಗಿದ್ದ ಬ್ಯಾಂಕ್ ಸಿಬ್ಬಂದಿ ಈ ರೀತಿ ದುರ್ವರ್ತನೆ ಮಾಡ್ತಾ ಇದೆ ಅಂತ ಸಾರ್ವಜನಿಕರು ಹಾಗೂ ಗ್ರಾಹಕರು ಆರೋಪ ಮಾಡಿದ್ದಾರೆ. ಒಟ್ಟಾರೆಯಾಗಿ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇರುವ ಮಲ್ಲಿಕಾರ್ಜುನ್ ಎಂಬ ಸೆಕ್ಯೂರಿಟಿ ಗಾರ್ಡ್ ಅನ್ನ ತೆಗೆದುಹಾಕಿ ಮತ್ತೊಬ್ಬರನ್ನ ಹಾಕಬೇಕಾಗಿ ಶ್ರೀನಿವಾಸ್ ಅವರು ವಿನಂತಿಸಿಕೊಂಡಿದ್ದಾರೆ.
వాళ్ళు వస్తారు. వాళ్ళు రమ్మని ఇప్పుడు మేము పబ్లిక్ బాగొట్టుకునేట్లే, ఎందుకంటే మేము 24 అవర్స్ పబ్లిక్తో ఉండేవాళ్ళు.
లింక్ ఏం లేదు అంటాడు.
లింక్ పెట్టుకోవడం పబ్లిక్ అనేది మాట్లాడి తెలుసుకోవాలి కదా.
ವೆಂಕಟ, ಜಿಲ್ಲಾ ವರದಿಗಾರರು, Praja Pratinidhi news, Kolar.
ಇಟ್ಕೊಂಡು ಹೊಡೆದಿದ್ರು.